ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಡ್ರೆಸ್ ಕಟ್ಟಿಂಗ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಬ್ಬರು ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಮೆಜರ್ಮೆಂಟ್ ಪ್ರಕಾರ ಡ್ರೆಸ್ ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ. ಆ ಡ್ರೆಸ್ಸಲ್ಲಿ ಮೆಜರ್ಮೆಂಟ್ ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಡ್ರೆಸ್ನ ಉದ್ದ ನಲವತ್ತು, ಎದೆಯ ಸುತ್ತಳತೆ ನಲವತ್ತು, ಸೊಂಟದ ಸುತ್ತಳತೆ ಮೂವತ್ತಾರು, ಸ್ಲೀವ್ನ ಉದ್ದ ಐದು, ಸ್ಲೀವ್ನ ಸುತ್ತಳತೆ ಹದಿಮೂರು, ಕಂಕಳಿನ ಸುತ್ತಳತೆ ಹದಿನೆಂಟು, ನೆಕ್ಕು ಮುಂದೆಗಡೆದು ಆರು, ಹಿಂದೆಗಡೆದು ಆರು, ಭುಜ ಹದಿನೈದು ಮತ್ತು ಸೈಡ್ ಕಟ್ಟು ಇಪ್ಪತ್ತು ಅಂತ ಇದೆ. ನಾನು ಇದನ್ನು ಲೈನಿಂಗು ಅವರೇ ತಂದು ಕೊಟ್ಟಿದ್ದರು, ಮತ್ತು ಮೇನ್ ಪೀಸನ್ನು ಅವರೇ ಕೊಟ್ಟಿದ್ದರು. ನಾನು ಇದಕ್ಕೆ ಲೈನಿಂಗ್ನ ನಾಲ್ಕು ಎರಡು ನಾಲ್ಕು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಓಪನ್ನು ಆ ಕಡೆ ಹಾಕ್ಕೊಳ್ತೀನಿ, ಕ್ಲೋಸ್ ಇರೋದು ನನ್ನ ಕಡೆ ಹಾಕ್ಕೊಳ್ತೀನಿ. ನನ್ನ ಕಡೆ ಹಾಕ್ಕೊಂಡು ಡ್ರೆಸ್ನ ಉದ್ದ ನಲವತ್ತಿದೆ ಅಲ್ವ, ನಾನು ಮೂವತ್ತೊಂಬತ್ತು ಇಂಚ್ ತೊಗೊಳ್ತೀನಿ. ಯಾಕಂದರೆ ಒಂದು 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 ಒಂದೂವರೆ ಇಂಚು ಫೋಲ್ಡಿಂಗ್ ಆಗುತ್ತೆ. ಲೈನಿಂಗು ಒಳಗಡೆ ಸ್ವಲ್ಪ ಮೇಲೆ ಬರುತ್ತೆ, ಮತ್ತು ಮೇಲ್ ಪೀಸು ಸ್ವಲ್ಪ ಕೆಳಗಡೆ ಬ ಕೆಳಗಡೆ ಬರುತ್ತೆ. ಅದಕ್ಕೆ ನಾನು ಒಂದು ಇಂಚ್ ಮೈನಸ್ ಮಾಡ್ಕೊಳ್ತೀನಿ. ಒಂದು ಇಂಚ್ ಮೈನಸ್ ಮಾಡಿಕೊಂಡು ಶೋಲ್ಡರ್ಗೆ ಅರ್ಧ ಇಂಚು ಮತ್ತು ರೆಡಿ ಒಂದು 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 ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಶೋ ಭುಜ ಹದಿನೈದು ಕೊಟ್ಟಿದ್ದಾರೆ. ನಾನು ಏಳುವರೆ ಏಳುವರೆ ತೊಗೊಂಡು ಏಳುವರೆಯಲ್ಲಿ ಒಂದು ಇಂಚು ಮೈನಸ್ ಮಾಡ್ತೀನಿ. ನಾನು ಒಂದು ಇಂಚ್ ಮೈನಸ್ ಮಾಡಿದ್ರೆ ಆರೂವರೆ ಬರುತ್ತೆ. ಆರೂವರೆಯಲ್ಲಿ ನಾನು ನೆಕ್ಕು ಡೀಪನ್ನು ಎರಡೂವರೆ ತೊಗೊಳ್ತೀನಿ, ಮತ್ತು ಮಿಕ್ಕಿದ್ದನ್ನು ನಾಲ್ಕು ಇಂಚನ್ನು ಶೋಲ್ಡರ್ಗೆ ತೊಗೊಳ್ತೀನಿ. ಅಲ್ಲಿ ಆರೂವರೆ ಇದೆ ತೊಗೊಂಡಿರ್ತೀನಲ್ಲ, ಅದನ್ನೇ ನಾನು ಕಂಕಳಿನ ಸುತ್ತಳತೆಗೆ ತೊಗೊಳ್ತೀನಿ. ನಾನು ಸುತ್ತಳತೆಗೆ ತೊಗೊಂಡು ಇವರು ಎದೆ ಸುತ್ತಳತೆ ನನಗೆ ನಲವತ್ತು ಇಂಚು ಕೊಟ್ಟು ನಲವತ್ತು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಾನು ನಾಲ್ಕು ಇಂಚು ಆ್ಯಡ್ ಮಾಡ್ತೀನಿ. ಅಂದರೆ ನಾಲ್ಕು ಬ ನಾಲ್ ನಲವತ್ತು ಪ್ಲಸ್ ನಾಲ್ಕು ಅಂದರೆ ನಲವತ್ತ್ನಾಲ್ಕು. ನಲವತ್ತ್ನಾಲ್ಕನ್ನ ನಾನು ನಾಲ್ಕು ಭಾಗ ಮಾಡಿದಾಗ ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಒಂದೂವರೆ ಇಂಚು ಸ್ಟಿಚಿಂಗ್ ಹಾಕಬೇಕಾಗುತ್ತಲ್ಲ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನಾನು ಕಂಕಳಿ ಕಂಕಳಿನ ಸುತ್ತಳತೆನ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಹಾರ್ಮೋಲು ಮಾರ್ಕ್ ಮಾಡ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ನೋಡಿ ಎಷ್ಟು ತೊಗೊಂಡಿದ್ದೀನಿ ಅಂತ ಅಲ್ಲಿ ಮೈನಸ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇದು ಕಂಕಳಿನ ಸುತ್ತಳತೆ ಬಂದು ಹದಿನೆಂಟು ಬರುತ್ತೆ. ಹದಿನೆಂಟಿಗೆ ಒಂದು ಇಂಚು ಎಕ್ಸ್ಟ್ರಾ ಮಾಡಿದ್ನಲ್ವ, ಅದರ ಎರಡು ಭಾಗ ಅಂದರೆ ಒಂಬತ್ತು ಬರುತ್ತೆ. ಒಂಬತ್ತು ಪ್ಲಸ್ ಒಂದು ಹತ್ತು ಇಂಚು ಬರುತ್ತೆ ಇದು ಕಂಕಳಿನ ಸುತ್ತಳತೆ. ಅದನ್ನು ನೋಡ್ಕೊಳ್ತಾ ಇದ್ದೆ ನಾನು. ಇವಾಗ ನಾನು ಸೊಂಟ ಸುತ್ತಳತೆ ಅಂದರೆ ಒಂದು ಹದಿನಾಲ್ಕು ಇಂಚು ಬರುತ್ತೆ, ಹದಿನಾಲ್ಕು ಹದಿಮೂರುವರೆ ಬರುತ್ತೆ. ಇವು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಹದಿನಾಲ್ಕು ಇಂಚು ತೊಗೊಳ್ತೀನಿ. ಹದಿನಾಲ್ಕು ಇಂಚು ಅಂದರೆ ಸೊಂಟ ಸುತ್ತಳತೆ ಬಂದು ಮೂವತ್ತಾರು ಬರುತ್ತೆ. ನಾನು ಹದಿನಾಲ್ಕು ಅಂದರೆ ಶೋಲ್ಡರಿಂದ ಅಲ್ಲಿ ಕೆಳಗೆ ಹದಿನಾಲ್ಕು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದಕ್ಕೆ ಹದಿನಾಲ್ಕು ಇಂಚು. ಸೊಂಟ ಸುತ್ತಳತೆ ಬಂದು ಮೂವತ್ತಾರು ಬರುತ್ತೆ. ಮೂವತ್ತಾರಿಗೆ ಪ್ಲಸ್ ನಾಲ್ಕು ಇಂಚು ಸೇರಿಸ್ಕೊಳ್ತೀನಿ ನಾನು, ನಲವತ್ತಾಗುತ್ತೆ. ಅದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಹತ್ತು ಇಂಚಾಗುತ್ತೆ. ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ, ಮತ್ತು ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಇವರು ಸೈಡ್ ಕಟ್ಟು ನನಗೆ ಇಪ್ಪತ್ತು ಇಂಚು ಅಂತ ಕೊಟ್ಟಿದ್ದರು. ಅದಕ್ಕೆ ಇಪ್ಪತ್ತಿಗೆ ಒಂದು ಅರ್ಧ ಇಂಚ್ ಒಂದು ಇಂಚ್ ಸೇರಿಸಿ ಇಪ್ಪತ್ತೊಂದು ತೊಗೊಳ್ತೀನಿ. ಇಪ್ಪತ್ತೊಂದು ತೊಗೊಂಡು ಇವಾಗ ಎದೆ ಸುತ್ತಳತೆ ಎಷ್ಟಿದೆ, ಹನ್ನೊಂದು ಇಂಚಿದೆ ಪ್ಲಸ್ ಒಂದೂವರೆ ಇಂಚು ಮಾರ್ಕು ತೊಗೊಂಡು ಮಾರ್ಕ್ ಮಾಡಿಕೊಂಡು ಶೇಪ್ ತೊಗೊಳ್ತೀನಿ ನಾನು. ಶೇಪ್ ಅಂದರೆ ನಾವು ಸ್ಟಿಚಿ ಸ್ಟಿಚಿಂಗ್ಗೆ ಒಂದು ಶೇಪು ಮತ್ತು ಕಟ್ಟಿಂಗ್ ಎಲ್ಲಿ ಕಟ್ಟಿಂಗ್ ಮಾಡಬೇಕು ಅನ್ನೋದಕ್ಕೆ ಒಂದು ಶೇಪ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಶೋಲ್ಡರು ಸ್ವಲ್ಪ ಕಾಲು ಇಂಚು ಕ್ರಾಸಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ಸ್ಲೀವ್ ಅಟ್ಯಾಚಿಂಗ್ ಮಾಡ್ತೀರಲ್ಲ ಅಲ್ಲಿ ತೊಗೊಂಡು ಇದು ಹನ್ನೊಂದು ಇತ್ತು, ಅದಕ್ಕೆ ಕೆಳಗಡೆ ಫೋಲ್ಡಿಂಗಿಗೂ ಹನ್ನೊಂದು ಇಂಚೆ ತೊಗೊಳ್ತೀನಿ. ಅದು ಜಾಸ್ತಿ ಅಗಲ ತೊಗೊಳ್ಬಾರ್ದು, ತುಂಬ ಅಗಲ ಆಗಿಬಿಡುತ್ತೆ ಅದು. ತೊಗೊಂಡು ಇವಾಗ ಎಲ್ಲ ಮಾರ್ಕಿಂಗ್ ಎಲ್ಲ ಆಯಿತು. ನಾವು ಎಲ್ಲೆಲ್ಲಿ ನ್ಯಾಚ್ ಹೊಡಿಬೇಕು ಅನ್ನೋದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ನೋಡಿ, ಈ ಥರ ಕಟ್ಟಿ ಈ ಥರ ಮಾರ್ಕಿಂಗ್ ಮಾಡಿದ್ದೀನಿ ನಾನು ಇವಾಗ. ಇದನ್ನು ಇದನ್ನೆಲ್ಲ ಕ್ಲೀನಾಗಿ ಇವಾಗ ನಾನು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಎರಡು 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 ಮಾರ್ಕ್ ಮಾಡಿದ್ದೀನಿ. ಎರಡು ಮಾರ್ಕ್ ಈ ಕಡೆದಕ್ಕೆ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಆ ಕಡೆದು ನಾವು ಸ್ಟಿಚಿಂಗ್ ಮಾಡ್ಕೊಳ್ತೀರಲ್ಲ ಅದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇರೋದು ಅದು. ಇವಾಗ ನೋಡಿ, ಸ್ಲೀವ್ ಕಂಕಳನ್ನೆಲ್ಲ ಕಂಕಳ ಸುತ್ತಳತೆ ಇದೆಲ್ಲನೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ಶೋಲ್ಡರು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಅದು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ ನೆಕ್ಕದು ಮತ್ತು ಶೋಲ್ಡರ್ದು ಮತ್ತು ಸ್ಲೀವ್ ಅಟ್ಯಾಚಿಂಗ್ ಮಾಡಿ ಎಲ್ಲ ಟಚ್ ಮಾಡಬೇಕಲ್ಲ ಅಲ್ಲಿಗೆ ಎಲ್ಲ ಮಾರ್ಕ್ ಮಾಡ್ಕೊಳ್ತೀನಿ. ಇದು ಎಲ್ಲ ಆಯಿತು. ಮತ್ತು ಫ್ರಂಟು ಬ್ಯಾಕು ಮಾರ್ಕ್ ಮಾಡ್ಕೊಳ್ಬೇಕಲ್ಲ, ಫ್ರಂಟಿಗೆ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ, ಶೇಪ್ ತಗೊಳ್ತೀನಿ ನಾನು. ಆವಾಗಲೇ ತಗೊಂಡಿರಲಿಲ್ಲ, ಇವಾಗ ತಗೊಳ್ತೀನಿ. ಇದು ನೋಡಿ, ಫ್ರಂಟು ಬ್ಯಾಕು ಎರಡೂ ಆಯಿತು. ಇವಾಗ ಇದು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಮಾಡಿದ್ದೀನಿ ನಾನು ಮಾರ್ಕು ಅಂತ. ಇದು ಅವ್ರ ಬಾಡಿ ಬಾಡಿ ಮೇಲೆ ದೊಡ್ಡ ಸೈಜಾದರೆ ದೊಡ್ಡ ಸೈಜ್ ಬರುತ್ತೆ, ಚಿಕ್ಕ ಸೈಜಾದರೆ ಚಿಕ್ಕ ಸೈಜ್ ಬರ್ತದೆ. ಮತ್ತು ಒಂದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು ಸ್ಲೀವಿಗೆ, ಸ್ಲೀವಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಇಂಚು ಕಚ್ಚೆಗೆ ಅದು ಸ್ವಲ್ಪ ಕ್ರಾಸಾಗಿತ್ತು, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ಅದನ್ನು. ಆಮೇಲೆ ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು, ಯಾಕಂದರೆ ಅರ್ಧ ಅರ್ಧ ಇಂಚು ಶೋಲ್ಡರ್ಗೆ ಅಟ್ಯಾಚ್ ಆಗುತ್ತೆ, ಒಂದು ಇಂಚು ಫೋಲ್ಡಿಂಗ್ ಹೋಗುತ್ತೆ. ಸ್ಲೀವ್ ಸ್ಲೀವ್ ಉದ್ದ ಐದು ಕೊಟ್ಟಿದ್ದಾರೆ, ಐದಂದರೆ ಆರೂವರೆ ತೊಗೊಳ್ತೀನಿ ನಾನು. ಆರೂವರೆ ತೊಗೊಂಡು ಸುತ್ತಳತೆ ಬಂದು ಹದಿಮೂರಿದೆ, ಹದಿಮೂರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆ ಸ್ಲೀವು ಆರೂವರೆಯಿಂದ ಕೆಳಗೆ ಒಂದು ಮೂರು ಇಂಚು ಡೌನಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಕಂಕಣ ಸುತ್ತಳತೆ ಹದಿನೆಂಟಿದೆ, ಹದಿನೆಂಟಲ್ಲಿ ಅಂದರೆ ಒಂಬತ್ತು ಇಂಚು, ಒಂಬತ್ತು ಇಂಚಲ್ಲಿ ಒಂದು ಇಂಚು ಮೈನಸ್ ಮಾಡಿ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಸ್ಲೀವ್ನ ಉದ್ದ ಎಷ್ಟು ಕೊಟ್ಟಿದ್ದೀನೋ ಅಲ್ಲಿಂದ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ತೀನಿ ನಾನು ಕ್ರಾಸಾಗಿ. ನೋಡಿ, ಅದು ಒಂಬತ್ತು ಹದಿನೆಂಟು ಒಂಬತ್ತು ಬರ್ತಾಯಿದೆ, ಅದು ಒಂಬತ್ತಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಂಡು ನಾಲ್ಕೂವರೆ ಇಂಚಿಗೆ ಎರಡು ಸಮವಾಗಿ ಕಟ್ ಮಾಡಿ ಮೆಜರ್ಮೆಂಟ್ ಮಾಡ್ಕೊಳ್ತೀನಿ. ಅದು ಮಾಡಿಕೊಂಡು ಶೇಪ್ ಕೊಡೋಕ್ಕಲ್ಲಿ ಸ್ಲೀವಿಗೆ ತಗೊಳ್ಳೋದದು. ಇವಾಗ ಕ್ರಾಸಾಗಿ ಕಟ್ ಕ್ರಾಸಾಗಿ ಮಾರ್ಕ್ ಮಾಡಿದಾಗ ನಾವು ಒಂಬತ್ತು ಬಂತು ಅಂದರೆ ನಾಲ್ಕೂವರೆ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಫ್ರಂಟು ಬ್ಯಾಕು ಸ್ವಲ್ಪ ಶೇಪ್ ತಗೊಳ್ಬೇಕಿದ್ದು. ಇವಾಗ ನೋಡಿ, ಇದು ಸ್ಲೀವು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಎಲ್ಲೆಲ್ಲಿ ನ್ಯಾಚ್ ಹೊಡ್ಕೊಳ್ಬೇಕು, ಅದು ಫ್ರಂಟ್ ಯಾವುದು ಬ್ಯಾಕ್ ಯಾವುದು. ನಾನು ಫ್ರಂಟ್ ಸ್ವಲ್ಪ ಕಟ್ಟಿಂಗ್ ಮಾಡಿಬಿಟ್ಟು ನ್ಯಾಚ್ ಹೊಡ್ಕೊಳ್ಬಿಡ್ತೀನಿ. ಹೊಲಿಯುವಾಗ ಏನಾಗುತ್ತೆ, ಅದು ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ಗೊತ್ತಾಗಲ್ಲ. ಅದಕ್ಕೆ ಇವಾಗ ನೋಡಿ, ಅದನ್ನು ನಾನು ಸ್ಲೀವ್ ಬಂದು ಸ್ಲೀವ್ನ ಅಗಲ ಬಂದು ಹದಿಮೂರು ಬರುತ್ತೆ, ಲೆಂತ್ ಬಂದು ಐದು ಬರುತ್ತೆ, ಕಂಕಣ ಸುತ್ತಳತೆ ಬಂದು ಒಂಬತ್ತೂವರೆ ಬರ್ತದೆ. ಅದನ್ನು ನೋಡ್ತಾ ಇದ್ದೀನಿ, ನಾನು ಮೆಜರ್ಮೆಂಟ್ ಮಾಡ್ಕೊಂಡು ಬರ್ಕೊಳ್ತಾ ಇದ್ದೀನಿ ನಾನಿದು, ಸ್ವಲ್ಪ ಕನ್ಫ್ಯೂಸ್ ಆಗಬಾರ್ದು ಅಂತ. ನೋಡಿ, ಈಗ ಲೈನಿಂಗ್ ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಡ್ರೆಸ್ ನಾನು. ಇವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ತೀನಿ. ಇದನ್ನು ಎರಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು. ಇದು ಏನು ಲೈನಿಂಗ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಒಂದು ಅರ್ಧ ಇಂಚು ಒಂದು ಇಂಚು ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ. ಯಾಕಂದರೆ ನಾವು ಅಟ್ಯಾಚಿಂಗ್ ಮಾಡಬೇಕಾದ್ರೆ ಅದು ಕಚ್ಚೆ ಕಟ್ಟಾಗಿಬಿಡುತ್ತೆ. ಇದು ಸ್ಯಾರಿ ಪೀಸ್, ಇದು ಸ್ಯಾರಿ ಪೀಸು ಗ್ರೀನ್ ಕಲರು ಮತ್ತು ರೆಡ್ ಕಲರ್ ಸ್ಯಾರಿ ಇದು. ಅವರು ಡ್ರೆಸ್ಸು ದಿನ ಹೊಲಿಯಕ್ಕೆ ಕೊಟ್ಟಿದ್ದರು ನಮಗೆ, ಅದಕ್ಕೆ ಇವಾಗೆಲ್ಲ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಾರ್ಡ್ರ್ ಇದೆ ಸ್ವಲ್ಪ ಕೆಳಗಡೆ, ನಾನು ಒಂದು ಅರ್ಧ ಅರ್ಧ ಒಂದೊಂದು ಇಂಚು ಗ್ಯಾಪ್ ಬಿಟ್ಟೆ ಕಟ್ ಮಾಡ್ಕೊಳ್ತೀನಿ ನಾನು. ಅಟ್ಯಾಚಿಂಗ್ ಮಾಡಬೇಕಾದ್ರೆ ಕಟ್ಟಾಗಿ ಹೋಗುತ್ತೆ ಅದು. ನಾವು ಕರೆಕ್ಟಾಗಿ ನಾನು ಮಾರ್ಕ್ ಮಾಡಿ ಕಟ್ ಮಾಡಿಕೊಂಡೆ ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಇದು ಲೈನಿಂಗ್ ಕರೆಕ್ಟಾಗಿದ್ರೆ ಸಾಕು. ಇದು ಫ್ಯಾಬ್ರಿಕ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರು ಪರವಾಗಿಲ್ಲ. ಇವಾಗ ನೋಡಿ, ಇದೆಲ್ಲ ಕಟ್ಟಾಯಿತು. ಇವಾಗ ಸ್ಲೀವಿಗೆ ಒಂದು ಬಾರ್ಡ್ರ್ ಮಿಕ್ಕಿತ್ತು, ಅದು ಬಾರ್ಡ್ರನ್ನ ಹೆಂಗು ಲೈನಿಂಗಲ್ಲಿ ಸ್ಲೀವ್ ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಎಲ್ಲ ಫಿನಿಶ್ ಆಯಿತು. ನಾನು ಕಟ್ಟಿಂಗ್ ಮಾಡೋದು ಡ್ರೆಸ್ಸು ಈ ಥರ ಇದೆ. ನೀವು ಯಾವ ಥರ ಕಟ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಥರ ಮಾಡೋದು. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.